ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿ ಸಚಿವರನ್ನು ಅಪರಿಚಿತ ವ್ಯಕ್ತಿ, ನಾನು ಆರ್ ಎಸ್ ಎಸ್ ಕಾರ್ಯಕರ್ತ ಅಂತ ಹೇಳಿಕೊಂಡು ಮಾನ್ಯ ಸಚಿವರನ್ನು ಹಾಗೂ ಅವರ ಕುಟುಂಬದವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಕ್ಕಾಗಿ ಇಂದು ಚಿತ್ತಾಪುರ ಪಟ್ಟಣ ಬಂದ್ ಮಾಡಿ ಮಾನ್ಯ ಸಚಿವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು, ಗಣ್ಯಾತಿ ಗಣ್ಯರು ರೋಡ್ ಶೋ ಮಾಡುವ ಮೂಲಕ ಪ್ರತಿಭಟಿಸಿ ಈ ಕೃತ್ಯಕ್ಕೆ ಪಾಲ್ಗೊಂಡಿರುವಂಥ ವ್ಯಕ್ತಿಯನ್ನು ಎಸ್ ಐ ಟಿ ರಚಿಸಿ ಬಂಧಿಸಬೇಕಂತೇಳಿ ಒತ್ತಾಯಿಸಿ ಕಾಂಗ್ರೆಸ್ಸಿನ ಗಣ್ಯಾತಿ ಗಣ್ಯರು ಮಾತಾಡಿದ್ದಾರೆ.
ಇವತ್ತಿನ ದಿವಸ ಚಿತ್ತಾಪುರನಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲಿಸಿ ಇವತ್ತು ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದೇವೆ. ಕಾರಣ, ಮೊನ್ನೆ ಎರಡು ಮೂರು ದಿವಸ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ಬಗ್ಗೆ ಸಾರ್ವಜನಿಕ ಪ್ಲೇಸ್ನಲ್ಲಿ, ಸ್ಥಳದಲ್ಲಿ ಮತ್ತು ಕಾಲೇಜ್ ಆವರಣದಲ್ಲಿ ಇವತ್ತಿನ ದಿವಸ ಚಿತ್ತಾಪುರ ಸಂಪೂರ್ಣವಾಗಿ ಬಂದ್ ಮಾಡ್ತಾ ಇದ್ದೇವೆ. ಕಾರಣ, ಪ್ರಿಯಾಂಕ್ ಖರ್ಗೆ ಅವರಿಗೆ ಬೆಂಬಲಿಸಿ ಇದು ಬಂದ್ ಮಾಡ್ತಾ ಇದ್ದೇವೆ. ಅದು ಮೊನ್ನೆ ಮೂರ್ನಾಲ್ಕು ದಿವಸ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ಪತ್ರ ಬರೆದಿದ್ರು. ಆ ಪತ್ರದಲ್ಲಿ ಉಲ್ಲೇಖ ಏನಿತ್ತಂದ್ರೆ, ಆರ್ ಎಸ್ ಎಸ್ ನವರ ಚಟುವಟಿಕೆ ಸಾರ್ವಜನಿಕ ಪ್ಲೇಸ್ನಲ್ಲಿ, ಶಾಲೆ ಆವರಣ ಆಗಿರಬಹುದು, ಮುಜರಾಯಿ ಇಲಾಖೆಯ ದತ್ತಿ ಇಲಾಖೆಯ ಮಂದಿರಗಳ ಆವರಣ ಆಗಿರಬಹುದು ಮತ್ತು ಸಾರ್ವಜನಿಕ ಪ್ಲೇಸ್ನಲ್ಲಿ ಇವರ ಚಟುವಟಿಕೆ ಮಾಡಿದ್ರೆ ತಪ್ಪಾಗುತ್ತೆ, ಇದನ್ನು ನಿಷೇಧಿಸಬೇಕಂತ ಹೇಳಿ ಅವರು ತಮ್ಮ ಸಲಹೆಯನ್ನು ಕೊಟ್ಟಿದ್ರು. ಒಂದು ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ, ಅನುಭವಿ ಮಂತ್ರಿ, ತಮ್ಮದೇ ಆದ ಸಾಧನೆ I T B ಟಿಯಲ್ಲಿ ಸಾಧನೆ ಮಾಡಿ ತೋರಿಸಿದ್ದಾರೆ. ಇಡೀ ಇಂಟರ್ನ್ಯಾಷನಲ್ ಮಾರ್ಕೆಟ್ ಪ್ರಿಯಾಂಕ್ ಖರ್ಗೆ ಅವರ ಬುದ್ಧಿ ಚಾತುರ್ಯತೆಗೆ ಒಪ್ತಾ ಇದೆ. ಅಂತ ಸಮಯದಲ್ಲಿ ಒಬ್ಬ ಮಂತ್ರಿಯಾಗಿ ತನ್ನ ಜವಾಬ್ದಾರಿ ವಹಿಸಲಿಕ್ಕೆ ಅವರು ಸರ್ಕಾರಕ್ಕೆ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಆ ಸಲಹೆ ಕೊಡ್ಲಿಕ್ಕೆ ಅದೇನು ದೊಡ್ಡ ತಪ್ಪಲ್ಲ. ಆದ್ರೆ ಈ ಮನುವಾದಿಗಳು, ಆರ್ ಎಸ್ ಎಸ್ಗಳು ಇಂಥ ವ್ಯಕ್ತಿ ಬೆಳೆದ್ರೆ, ಪ್ರಿಯಾಂಕ್ ಅಂತ ಖರ್ಗೆ ಅವರು ಬೆಳೆದರೆ ನಮ್ಮ ಆಟ ನಡೆಯೋದಿಲ್ಲ ಅಂತ ತಿಳ್ಕೊಂಡು ಇವತ್ತು ಅವರಿಗೆ ಜೀವ ಬೆದರಿಕೆ ಆಗ್ಲಿ, ಅವರ ಮನೆಯವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದಾಗ್ಲಿ, ಇವೆಲ್ಲ ಅವರು ಆರ್ ಎಸ್ ಎಸ್ ಅವರ ಮನಸ್ಫೂರ್ತಿಯನ್ನು ತೋರಿಸಿಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ನಿಮ್ಮ ಚಾನೆಲ್ ಮುಖಾಂತರವಾಗಿ ಹೇಳಲಿಕ್ಕೆ ಇಷ್ಟ ಬಯಸುತ್ತೇವೆ, ಇಲ್ಲಿ ಇದ್ದಂತ ಎಲ್ಲ ಕಾರ್ಯಕರ್ತರು ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಕೂದಲಿಕ್ಕೂ ಒಂದು ವೇಳೆ ಧಕ್ಕೆ ಆಗಿತ್ತಂದ್ರೆ ಇಲ್ಲಿ ರಕ್ತ ರಕ್ತ ಮಾಡ್ಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ ಅಂತ ಹೇಳಿ ಈ ನಿಮ್ಮ ಮುಖಾಂತರ ನಾವು ಇದು ಸಂದೇಶ ಕೊಡ್ಲಿಕ್ಕೆ ಬಯಸುತ್ತಾ ಇದ್ದೇವೆ.
ಇಂದು ವಿಶೇಷವಾಗಿ ಚಿತ್ತಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮತ್ತು ವಾಡಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚಿತ್ತಾಪುರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮಗಳಿಂದ ಮತ್ತು ಚಿತ್ತಾಪುರ ಪುರಸಭೆಯಲ್ಲಿರೋ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರ, ಕಾಂಗ್ರೆಸ್ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಇವತ್ತು ನಾವು ಬಂದ್ ಆಚರಣೆಯನ್ನು ಕರಿವೆ ಮಾಡಿದ್ದೇವೆ. ಆದರೆ ಈ ಬಂದ್ ಆಚರಣೆ ಬಹಳ ಪ್ರಾಮುಖ್ಯವಾಗಿರ್ತದೆ. ಯಾಕಂದರೆ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಅವರಿಗೆ ಒಬ್ಬ ಯಾರೋ ಆರ್ ಎಸ್ ಎಸ್ ನ ಒಬ್ಬ ಮುಖಂಡ ಅವರು ಹೇಳಿದ್ದು ಮುಖ್ಯಮಂತ್ರಿಗಳು ಬರೆದು ಕೊಟ್ಟಿರ್ತಕ್ಕಂಥದ್ದು ಏನು ವೈಯಕ್ತಿಕವಲ್ಲ, ಯಾವುದೇ ಸರ್ಕಾರದ ಕಾರ್ಯಕ್ರಮ, ಸರ್ಕಾರದ ಜಾಗದಲ್ಲಿ ಆರ್ ಎಸ್ ಎಸ್ ನ ಕಾರ್ಯಕ್ರಮ ಮಾಡಬಾರದು, ಖಾಸಗಿ ಮಾಡ್ಲಿಕ್ಕಂತ ಹೇಳಿದಂಥ ನಿಜವಾಗಿರ್ತಕ್ಕಂಥ ಮಾತು. ಆದರೆ ಅದಕ್ಕೆ ತಪ್ಪು ತಿಳಿದ ವೈಯಕ್ತಿಕವಾಗಿ ಪ್ರಿಯಾಂಕರ ಮೇಲೆ ಇವತ್ತು ಅವರು ಗಂಭೀರ ಆರೋಪ ಮಾಡಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಈ ಜೀವ ಬೆದರಿಕೆ ಹಾಕಿ ಮಾಡಿರ್ತಕ್ಕಂಥದ್ದನ್ನು ಸಹ ಅವು ಆರ್ ಎಸ್ ಎಸ್ ನ ಒಬ್ಬ ಮುಖ್ಯಸ್ಥ ಬಹಳ ಕೆಟ್ಟ ಶಬ್ದಗಳಿಂದ ಅವರ ಕುಟುಂಬದವರಿಗೆ ಬೈದಿರ್ತಕ್ಕಂಥದ್ದನ್ನು ಸಹ ಇವತ್ತು ಖಂಡನೀಯಾಗಿ ನಾವು ಹೇಳ್ಬೇಕಾಗ್ತದೆ. ಯಾಕಂದರೆ ಅವನಿಗೆ ಸಹ ಇವತ್ತು ತಾಯಿ ಇರ್ಬೋದು, ಅಕ್ಕ ತಂಗಿಯರು ಇರ್ಬೋದು, ಮಾಡಿದ್ರು ಬೇರೆಯವ್ರ ಬಗ್ಗೆ ಅವಹೇಳನಕಾರಿ ಮಾತಾಡ್ತಕ್ಕಂಥದ್ದನ್ನು ಸರಿಯಲ್ಲ. ಅದಕ್ಕಾಗಿ ಇವತ್ತು ನಾವು ಚಿತ್ತಾಪುರ ಮಟ್ಟದ ಎಲ್ಲ ಪಕ್ಷದ ನಮ್ಮ ಮುಖಂಡರು, ಕಾರ್ಯಕರ್ತರು, ಯುವಕರು, ಯುವ ಘಟಕದವರು ಎಲ್ಲರೂ ಕೂಡಿಕೊಂಡು ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಮಾಡಿದ್ದು ಅಪಮಾನ ಅಂತ ತಿಳ್ಕೊಂಡು ಇವತ್ತು ನಾವು ಬಂದ್ ಆಚರಣೆ ಮಾಡಿರ್ತಕ್ಕಂಥದ್ದು. ಇದಕ್ಕೆ ನಮ್ಮ ಚಿತ್ತಾಪುರ ತಾಲೂಕಿನ ಎಲ್ಲ ವ್ಯಾಪಾರಸ್ಥರು ಇವತ್ತು ಬಟ್ಟೆ ಅಂಗಡಿಯವ್ರು ಇರ್ಬೋದು, ಕಿರಾಣಿ ಅಂಗಡಿಯವ್ರು ಇರ್ಬೋದು, ಚಹಾ ಅಂಗಡಿಯವ್ರು ಇರ್ಬೋದು, ಅನೇಕ ಸಣ್ಣ ಪುಟ್ಟ ಅಂಗಡಿಗಳು ಸಹ ಇವತ್ತು ಬಂದ್ ಮಾಡಿ ಈ ಕರೆಗೆ ಹೋಗ್ಬಿಟ್ಟು ಎಲ್ಲರೂ ಸಹ ಇದರಲ್ಲಿ ಭಾಗಿಯಾಗ್ಯಾರ. ಅವರಿಗೆ ನಾವು ಧನ್ಯವಾದಗಳನ್ನ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಕೆಲವು ಕಡೆ ಪೈಪೋಟಿ ಇರ್ತಾವ, ಯಾಕೆ ಮಾಡ್ತಾರೆ ಏನಂತೇಳಿ. ಇವತ್ತು ಕರಾವಳಿ ಪ್ರದೇಶದಲ್ಲಿ ಎಷ್ಟೋ ಘಟನೆಗಳಾಗ್ಯಾವ, ಆದರೆ ಚಿತ್ತಾಪುರದಲ್ಲಿ ಆ ಘಟನೆಗಳಿಲ್ಲ. ಆದರೆ ಇವತ್ತು ನಿಜವಾಗಿಯೂ ಶಾಂತಿಯುತವಾಗಿ ನಾವು ಇದು ಬಂದ್ ಆಚರಣೆ ಮಾಡ್ತಕ್ಕಂಥದ್ದನ್ನು ಸಹ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ನೆಮ್ಮದಿ ತರ್ತಕ್ಕಂಥದ್ದು, ಒಬ್ಬ ಶಾಸಕರಿಗೆ ನೆಮ್ಮದಿ ತರ್ತಕ್ಕಂಥದ್ದು. ಯಾಕಂದ್ರೆ ಅವರು ವೈಯಕ್ತಿಕವಾಗಿ ರಾಜ್ಯ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ, ಅವನಿಗೆ ಸಹ ಈ ರೀತಿ ಮಾಡ್ತಾರಂದ್ರೆ ಸರಿಯಲ್ಲ. ಅದಕ್ಕಾಗಿ ನಾವು ಸಹ ಇವತ್ತು ಎಲ್ಲ ನಮ್ಮ ಪಕ್ಷದ ಮುಖಂಡರು ಕೂಡ ಇವತ್ತು ಯಾರು ಅವರನ್ನು ಅವೇಚ ಶಬ್ದಗಳು ಬೈದ ಅವನಿಗೆ ಏನಾದರೂ ಜೀವಾದ ಶಿಕ್ಷೆ ಆಗಬೇಕು, ಏನಾದರೂ ಅವ್ರ ಬಗ್ಗೆ ಶಿಕ್ಷೆ ಆಗ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಈ ಸಂದರ್ಭದಲ್ಲಿ ನಾವು ಹೇಳೋದು ಇಷ್ಟಪಡ್ತೀವಿ.
ಇವತ್ತಿನ ದಿವಸ ಈ ಚಿತ್ತಾಪುರ ಬಂದ್ ಕಾರ್ಯಕ್ರಮವನ್ನ ಯಾಕೆ ಹಮ್ಮಿಕೊಂಡಿದ್ದೀವಿ ಅನ್ನತಕ್ಕಂಥ ಲೈವ್ ತಾವು ನೋಡ್ತಾ ಇದ್ದೀರಾ. ಇದು ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಎಂ ಖರ್ಗೆಜಿ ಅವರಿಗೆ ಆರ್ ಎಸ್ ಎಸ್ಸಿನ ಒಬ್ಬ ಕಾರ್ಯಕರ್ತ ಅಥವಾ ಯಾವುದಾದ್ರೂ ಪೋಸ್ಟ್ನಲ್ಲಿ ಇದ್ದವನು ಬಹಳ ಅವಾಚ್ಯ ಶಬ್ದಗಳಿಂದ ಅವರ ಫ್ಯಾಮಿಲಿಯವರಿಗೆ, ಅವರ ಕುಟುಂಬದವರಿಗೆ ಬಹಳ ಅವಶ್ಯ ಶಬ್ದಗಳಿಂದ ಬೈದಿದ್ದಾರೆ. ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಫ್ಯಾಮಿಲಿ, ಖರ್ಗೆ ಸಾಹೇಬ್ರವರ ಅರವತ್ತು ವರ್ಷಿನ ಸರ್ವಿಸು ಹಾಗೂ ಪ್ರಿಯಾಂಕ್ ಸಾಹೇಬ್ರ ಒಂದು ಇಪ್ಪತ್ತು ವರ್ಷಿನ ಸರ್ವಿಸು ತಾವೆಲ್ಲ ನೋಡಿರ್ತೀರಿ. ಅವರ ನಾಲಿಗೆ ಮೇಲೆ ಇವತ್ತಿನವರೆಗೂ ಲೇ ಅಂತ ಶಬ್ದ ಬಂದಿಲ್ಲ. ಇದು ಅವರ ಸಂಸ್ಕೃತಿ.
ಇದು ಅವರು ಕಲ್ತಂತ ಒಳ್ಳೆ ಪಾಠ. ಇದು ಅವರು ನಡ್ಕೊಂಡಿದ್ದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕೊಟ್ಟಂತ ಹಾದಿಯಲ್ಲಿ. ಬಟ್ ನಾನು ಆರ್ ಎಸ್ ಎಸ್ ನವ್ರಿಗೆ ಕೇಳ್ತೀನಿ, ನೀವು ಯಾವ ಘನಕಾರಿ ಕೆಲಸ ಮಾಡಿದಿರಿ ಭಾರತಕ್ಕಾಗಿ ಅದು ಹೇಳ್ರಿ ನನಗೆ. ನೀವು ಆರ್ ಎಸ್ ಎಸ್ ನವರು ಬ್ರಿಟಿಷರ ಚಮಚಾಗಿರಿ ಮಾಡಿ ಅವರು ಬೂಟ್ ನೆಕ್ಕಿ ಅವರಿಂದ ಕ್ಷಮೆಪಣೆ ಪತ್ರ ಕೊಟ್ಟು ನೀವು ಆ ಜೈಲಿನಿಂದ ಹೊರಗೆ ಬಂದಂತ ನೀವು ಆರ್ ಎಸ್ ಎಸ್ ನವರು. ನೀವು ಯಾವ ಶಾಲೆಗಳು ಕಟ್ಟಿದ್ದಾರಾ, ಯಾವ ವಿದ್ವಾಂಸಗಳನ್ನು ಕಟ್ಟಿದ್ದೀರಾ, ಯಾವ ಹಾಸ್ಪಿಟಲ್ಗಳು ಕಟ್ಟಿದ್ದೀರಾ, ಯಾವ ಡ್ಯಾಮ್ಗಳನ್ನು ಕಟ್ಟಿದ್ದೀರಾ ನೀವು, ಅದು ಹೇಳ್ರಿ ಮೊದಲು. ನೀವು ಒಂದು ಒಳ್ಳೆ ಕೆಲಸ ಮಾಡ್ತಿದ್ರೆ ನಿಮ್ಗೆ ಯಾಕೆ ಎಷ್ಟು ಹೊಟ್ಟೆ ಕಿಚ್ಚಿದೆ? ಅವ್ರೇನು ಆರ್ ಎಸ್ ಎಸ್ ತೊಲಗಿಸಿ ಅಂತ ಹೇಳಿದ್ರ? ಇಲ್ಲ. ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ ನವರು ನೀವು ಯಾವುದೇ ಚಟುವಟಿಕೆ ಮಾಡಬೇಡ್ರಿ, ನಿಮ್ಮ ಸಂಘ ಸಂಸ್ಥೆಗಳು ನಿಮ್ಮ ಜಾಗ ಎಲ್ಲಿದೆ ಅಲ್ಲಿ ಮಾಡಂತ ಹೇಳಿದ್ದಾರೆ. ಇದಕ್ಕೆ ಅವರು ಈ ರೀತಿ ಅವಾಚ್ಯ ಶಬ್ದಗಳನ್ನ ಬೈತಾರಂದ್ರೆ ಅವರಷ್ಟು ನಾಲಾಯಕರು ಯಾರಿಲ್ಲ ಅಂತ ಹೇಳ್ತೀನಿ. ಇವರು ದೇಶ ವಿಭಜನೆ ಮಾಡ್ಲಿಕ್ಕಾಗಿನೇ ಇದು ಆರ್ ಎಸ್ ಎಸ್ ಹುಟ್ಟಿದಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ದೇಶದಲ್ಲಿ ಅತಿ ಹೆಚ್ಚಿನ ಹೆಸರು ಗಳಿಸಿ, ಇಡೀ ದೇಶದಲ್ಲಿ ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಜಗತ್ತಿನಲ್ಲಿ ಹೆಸರುವಾಸಿಯಾಗಿದ್ದಾರೆ. ಆಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಗುಲ್ಬರ್ಗ ಜಿಲ್ಲೆ ಅಲ್ಲ, ಕರ್ನಾಟಕ ಅಲ್ಲ, ದೇಶದಲ್ಲೆಲ್ಲ, ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಅವರು ಇದು I T B ಟಿಯಲ್ಲಿ ಮತ್ತು ಗ್ರಾಮೀಣಾಭಿವೃದ್ಧಿ ಮಿಂತಿಯಲ್ಲಿ ಕೆಲಸ ಮಾಡಿದ್ದಕ್ಕೆ ಅವರಿಗೆ ಶ್ಲಾಘನೆ ಕೊಡ್ತಾ ಇದ್ದಾರೆ. ಅದೇ ಬಿಜೆಪಿ ಸೆಂಟ್ರಲ್ ಗವರ್ಮೆಂಟ್ ಅವರು ನಮ್ಮ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ ಒಳ್ಳೆ ನಗರಾಭಿವೃದ್ಧಿ ಮಿನಿಸ್ಟರ್ ಅಂತೇಳಿ ಅವಾರ್ಡ್ ಕೂಡ ಕೊಟ್ಟಿದ್ದಾರೆ. ಅವರು ಈ ತರ ಇವರ ಡೆವಲಪ್ಮೆಂಟ್ಗೆ ಸಹಿಸಲಾರದೆ ಇವರನ್ನು ಇವರ ರಾಜಕೀಯವರಿಗೆ ಕಗ್ಗೊಲೆ ಮಾಡಬೇಕಂತೇಳಿ ಇದೊಂದು ಷಡ್ಯಂತ್ರ ಇದೆ ಅಂತ ಹೇಳಿ ನಾನು ಇಚ್ಛೆ ಪಡ್ತೀನಿ. ನಾನು ಇದು ಏನಾದರೂ ಮುಂದಿನ ದಿನಗಳಲ್ಲಿ ಪ್ರಿಯಾಂಕ್ ಸಾಹೇಬರಿಗೆ ಆದ್ರೆ ಇದು ಆರ್ ಎಸ್ ಎಸ್ ನೇ ಹೊಣೆಗಾರ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಏನ್ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿ ಹಾಗೂ ನಮ್ಮ ಹೋಮ್ ಮಿನಿಸ್ಟರ್ ಅವರು? ಸುಪ್ರೀಂ ಕೋರ್ಟ್ ನಲ್ಲಿ ಜಡ್ಜ್ ಮೇಲೆ ಶೂ ಎಸೆದ್ರು. ಏನ್ ಮಾಡಿದ್ರು ಅವ್ರಿಗೆ ಇಲ್ಲಿವರೆಗೆ? ಯಾಕಂದ್ರೆ ಅವ್ರು ಹೇಳ್ತಿರ್ಬೇಕು, ಇವ್ರು ಮಾಡ್ತಿರ್ಬೇಕು. ಅವ್ರು ಹೇಳಾರ್ದು ಯಾವ ಕೆಲಸ ಆಗಲ್ಲ. ಅದಕ್ಕ ಜನರು ಅರ್ಥ ಮಾಡ್ಕೊಳ್ಬೇಕು ದೇಶ ಯಾವ ದಿಕ್ಕಿಗೆ ಹೋಗ್ತಾ ಇದ್ದ ಅಂತ ಹೇಳಿ. ನನ್ನ ಹೆಸರು ಬಾಬು ಕಾಶಿ, ಚಿತ್ತಾಪುರ್.
ಚಲೋ.
ಕರ್ನಾಟಕ ರಾಜ್ಯದ ಸರ್ಕಾರದ ಒಂದು ಭಾಗವಾಗಿರ್ತಕ್ಕಂಥ ಚಿತ್ತಾಪುರ ಮತಕ್ಷೇತ್ರದ ನಮ್ಮ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಕೆಲವು ದಿನಗಳ ಹಿಂದೆ ಒಂದು ಹೇಳಿಕೆಯನ್ನು ನೀಡಿದರು. ಅದೇನಂತಂದ್ರೆ, ಆರ್ ಎಸ್ ಎಸ್ನವರು ಏನೇ ಬೈಠಕ್ ಮಾಡಬೇಕಾಗಿದ್ರು ಅಥವಾ ತಾಲೀಮ್ ಮಾಡಬೇಕಾಗಿದ್ರು, ಏನೇ ಒಂದು ಅವ್ರ ಕಾರ್ಯಕ್ರಮ ಮಾಡಬೇಕಾಗಿದ್ರು ಅಂದ್ರೆ ಸಾರ್ವಜನಿಕ ಸ್ಥಳ ಸ್ಥಳಗಳಲ್ಲಿ ಅವ್ರನ್ನ ಮಾಡ್ಲಕ್ ಕೊಡಬಾರ್ದು, ಅವ್ರು ಮಾಡಬಾರ್ದು. ಯಾಕಂತಂದ್ರೆ ಸರ್ಕಾರಿ ಜಾಗ ಆಗಿರ್ಲಿ, ಸಾರ್ವಜನಿಕ ಜಾಗ ಆಗಿರ್ಲಿ, ಯಾವುದೇ ಒಂದು ಕಾರ್ಯಕ್ರಮನ ಮಾಡಬಾರ್ದು ಅಂತಕ್ಕಂಥ ಹೇಳಿಕೆಯನ್ನು ನೀಡಿದ್ರು. ಯಾಕಂತಂದ್ರೆ ಸಂವಿಧಾನಬದ್ಧವಾಗಿ ಯಾವುದೇ ಒಂದು ಸಂಘಟನೆ ಮಾಡ್ಬೇಕಾಗಿತ್ತಂದ್ರೆ ಅದು ಬಿಜೆಪಿಯ ಒಂದು ಸಂಘಟನೆ, ಅದು ಆರ್ ಎಸ್ ಎಸ್ ಅಂದ್ರೆ ಆರ್ ಎಸ್ ಎಸ್ ಕೈ ಕೈಗೊಂಬೆ ಆಗಿರ್ತಕ್ಕಂಥದ್ದು ಬಿಜೆಪಿ. ಅದಕ್ಕೆ ಕೆಲವು ಏನೋ ಕೋಮು ಗಲಭೆಗಳು ನಡೆಯುವುದರ ಮುಖಾಂತರ ಈ ಒಂದು ಆರ್ ಎಸ್ ಎಸ್ ಸಂಘಟನೆಯನ್ನ ಎಲ್ಲಿ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ಬಾರ್ದು ಅಂತೇಳಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿಕೆ ಕೊಟ್ಟಿದ್ರು. ಅದನ್ನ ಮರುತಿರ್ಚಿ ಬಿಜೆಪಿ ಅವರಾಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಅವರ ಒಂದು ಫ್ಯಾಮಿಲಿ, ಆಮೇಲೆ ಅವರೊಂದು ಕುಟುಂಬ ಒಂದು ಇದರಿಂದ ಹೀಯಾಳಿಸಿ ಒಂದು ಮಾತಾಡತಕ್ಕಂಥದ್ದು ಈ ವೇದಿಕೆ ಮುಖಾಂತರ ಕಂಡ್ಲಿ ಖಂಡಿಸ್ಲಿಕ್ಕೆ ಇಷ್ಟಪಡ್ತೀವಿ. ಯಾಕಂತಂದ್ರೆ ಅವ್ರು ಎಷ್ಟು ಪೇಷನ್ಸ್ ಇದ್ದಾರೆ ಅಂದ್ರೆ ಅಷ್ಟೆಲ್ಲ ಅವರು ಇಡೀ ಒಂದು ಫ್ಯಾಮಿಲಿ ಹಿಡ್ಕೊಂಡು ಬೈದರು ಸಹ ಅವರು ರೀ ಅಂತಕ್ಕಂಥ ಮಾತನಾಡಿದರು. ಇದು ಅವ್ರ ಸೌಜನ್ಯ. ಯಾಕಂತಂದ್ರೆ ಇವತ್ತು ಆರ್ ಎಸ್ ಎಸ್ ಅವರು ಅವ್ರು ಏನು ಕಲ್ಸ್ಕೊಟ್ಟಿದ್ರೆ ಪಾಠ ಅಂತಕ್ಕಂಥದನ್ನ ಇದ್ರ ಮುಖಾಂತರ ಅವ್ರ ಹೇಳಿಕೆ ಮುಖಾಂತರ ಗೊತ್ತಾಯ್ತು. ಯಾವ ಒಂದು ಕಿಡಿಗೇಡಿಗಳು ಅಷ್ಟು ಮಾತಾಡಿದ್ರು ಸಹ ಪ್ರಿಯಾಂಕ್ ಖರ್ಗೆ ಅವರು ಬಹಳ ಒಂದು ಒಂದು ಸೌಜನ್ಯದಿಂದ ಅವರೊಂದು ಮರ್ಯಾದೆ ಕೊಡೋದ್ರ ಮುಖಾಂತರ ಬೋಲೋಜಿ ಅಂತಕ್ಕಂಥ ಮಾತನಾಡಿದರು. ಆದ್ರೆ ಇಂಥ ಒಂದು ಘಟನೆಗಳನ್ನ ಮರಕಿಸಂತೆ ಪ್ರಿಯಾಂಕ್ ಖರ್ಗೆ ಅವರು ಒಂದು ಅಕ್ಷರ ಕ್ರಾಂತಿ ಅಂದ್ರೆ ಅಂತ ಹೇಳ್ಬೋದು ನಾವು. ಯಾಕಂತಂದ್ರೆ ಪ್ರತಿಯೊಂದು ನಮ್ಮ ಚಿತ್ತಾಪುರದಲ್ಲಿ ಇವತ್ತು ನಮ್ದೇನು ಎಜುಕೇಶನ್ ಹಬ್ ಇರ್ಬೋದು, ತಹಸೀಲ್ ಆಫೀಸ್ ಇರ್ಬೋದು, ಕೋರ್ಟ್ ಇರ್ಬೋದು, ಮತ್ತೊಂದು ಮತ್ತೆ ಅನೇಕ ಅಭಿವೃದ್ಧಿ ಕಾರ್ಯ ಕಾಮಗಾರಿಗಳಿರ್ಬೋದು. ಅದನ್ನ ನೋಡಿ ಬಿಜೆಪಿ ಅವರಿಗೆ ಅದನ್ನ ನೋಡಿ ಸಹಿಸಿಕೊಳ್ಳಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಈ ವೇದಿಕೆ ಮುಖಾಂತರ ಆ ಬಿಜೆಪಿ ಆರ್ ಎಸ್ ಅವರಿಗೆ ಖಂಡಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳೋದ್ರ ಮುಖಾಂತರ ಮಾತಾಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದೆ ಎಲ್ಲರಿಗೂ. ನಮ್ಮ ಹೆಸರು ಮಲ್ಲಿಕಾರ್ಜುನ್ ಬೊಮ್ಮಳ್ಳಿ ಅಂತೇಳಿ, ಕಾಂಗ್ರೆಸ್ ಪ್ರಚಾರ ಸಮಿತಿ ತಾಲೂಕು ಅಧ್ಯಕ್ಷರು.
ಚಿತ್ತಾಪುರ ತಾಲೂಕಿನ ನಮ್ಮ ಪಟ್ಟಣದಲ್ಲಿ ವಾಡಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮತ್ತು ಚಿತ್ತಾಪುರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಂಚೂಣಿ ಘಟಕದ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ವಿವಿಧ ಘಟಕದ ಅಧ್ಯಕ್ಷರುಗಳೇ ಮತ್ತು ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರೇ, ಮಾಜಿ ಎಲ್ಲ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಪ್ರಮುಖ ನಾಯಕರೇ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರೇ ಮತ್ತು ಪತ್ರಿಕೆಯ ಮಾಧ್ಯಮರೇ, ಟಿವಿ ಮಾಧ್ಯಮದವರೇ, ಇವತ್ತು ವಿಶೇಷವಾಗಿ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಇವತ್ತು ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಚಿತ್ತಾಪುರ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮತ್ತು ಗುಲ್ಬರ್ಗಾ ಜಿಲ್ಲೆ ವಸ್ತು ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು I T B T ಸಚಿವರಾಗಿರ್ತಕ್ಕಂಥ ನಮ್ಮ ಪಕ್ಷದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತು ನಾವು ಎಲ್ಲರೂ ಇವತ್ತು ಪ್ರತಿಭಟನಾಕಾರರು. ಯಾಕಂದ್ರೆ ಅಭಿಮಾನಿಗಳು, ಪಕ್ಷದ ಅಭಿಮಾನ ಮತ್ತು ನಾಯಕನ ಅಭಿಮಾನರಿಗೆ ಬಂದಿರತಕ್ಕಂಥ ಎಲ್ಲರಿಗೂ ನಾವು ಇವತ್ತು ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ನಮ್ಮ ಈ ದೇಶದ ಮಹಾನಾಯಕರಾಗಿರ್ತಕ್ಕಂಥ ಎಐಸಿಸಿ ಅಧ್ಯಕ್ಷರು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆಯವರ ಗರಡಿಯಲ್ಲಿ ಬೆಳೆದಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು ಯಾರಂದ್ರೆ ಇವತ್ತು ಪ್ರಿಯಾಂಕ ಖರ್ಗೆ ಅವರು ಅಂತ ನಾವು ಹೇಳಬೇಕಾ. ಇದಕ್ಕೆ ಕಾರಣ ಇವತ್ತು ಪ್ರಿಯಾಂಕ ಖರ್ಗೆ ಅವರು ಸಮಾನತೆ ಬಗ್ಗೆ ಇರ್ತಕ್ಕಂಥವ್ರು, ಸಮಾನ ಸಮಾನತೆ ಮಾಡ್ತಕ್ಕಂಥವ್ರು, ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥವ್ರು. ಯಾಕಂದ್ರೆ ಇಲ್ಲಿ ಅವರು ಪ್ರಿಯಾಂಕ ಖರ್ಗೆ ಅವರು ಬುದ್ಧ, ಬಸವ, ಅಂಬೇಡ್ಕರ್ ತತ್ವದ ಮೇಲೆ ಇರ್ತಕ್ಕಂಥವ್ರು.
ಸಮಯ ಬಂದಾಗ ಶಾಂತಿ, ಕ್ರಾಂತಿ ಬಂದಾಗ ಕ್ರಾಂತಿ ಮಾಡ್ತಕ್ಕಂಥವ್ರು ವಿಚಾರವಂತ ಒಬ್ಬ ವಾಗ್ಮಿ ನಾಯಕ, ಒಬ್ಬ ಶಾಸಕ, ಒಬ್ಬ ಮಂತ್ರಿ ನಮ್ಮ ಚಿತ್ತಾಪುರದಿಂದ ಆರ ಅಂದ್ರೆ ನಮಗೆ ಹೆಮ್ಮೆಯ ವಿಷಯ. ಆದರೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತು ಒಬ್ಬ ದುಷ್ಟ ದುಷ್ಟರು ತಮ್ಮದ ಶಬ್ದದಿಂದ ಅವರ ಮನೆತನರಿಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತು ಅವರ ಸಂಬಂಧಪಟ್ಟ ತಾಯಂದಿರಿರ್ಬೋದು, ಅಕ್ಕಂದಿರಿರ್ಬೋದು, ಅವೇಚ ಶಬ್ದಗಳಿಂದ ಬೈದಿರ್ತಂತ ಒಬ್ಬ ನೀಚ ಯಾರಂದ್ರೆ ಅವ ಆರ್ ಎಸ್ ಎಸ್ ಅನ್ನೋ ಏನೋ ಕುಡುಕೆ ಅನ್ನೋ ಏನೋ ಗೊತ್ತಿಲ್ಲ. ಅದನ್ನು ತನಿಖೆ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಂತದ್ದು. ಆದರೆ ಈ ರೀತಿ ಮಾಡ್ತಕ್ಕಂಥದ್ದು ಗೊತ್ತಿಲ್ಲ. ಅವನಿಗೆ ತಾಯಿ ಅಕ್ಕ ತಂಗಿದ್ರೆ ಯಾರೋ ಇಲ್ಲೋ ಗೊತ್ತಿಲ್ಲ. ಆದರೆ ಯಾವತ್ತು ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಅವಹೇಳನಕಾರಿ ಮಾತಾಡ್ತಾನಂದ್ರೆ ಅವನು ಮನುಷ್ಯನೇ ಅಲ್ಲ, ಒಬ್ಬ ರಾಕ್ಷಸ ಅಂತ ನಾವು ಹೇಳಬೇಕಾದ. ಆ ರಾಕ್ಷಸನಿಗೆ ಶಿಕ್ಷೆ ಆಗ್ತಕ್ಕಂಥ ಬಹಳ ಪ್ರಾಮುಖ್ಯ. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ತಾವು ಅವರು ಏನ್ ಹೇಳ್ಯಾರ ಅಂತಂದ್ರೆ ಅವ್ರು ಹೇಳಿರ್ತಕ್ಕಂಥದ್ದು ಇಷ್ಟೇ, ನಮ್ಮ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಯಾವುದೇ ಗ್ರಾಮೀಣ ಮಟ್ಟದಲ್ಲಿ ಕಾರ್ಯಕ್ರಮಗಳಿದ್ದರೆ, ಸರ್ಕಾರಿ ಕಾರ್ಯಕ್ರಮ ಇದ್ದರೆ ಶಾಲೆಯಲ್ಲೇ ನೀವು ಈ ಕಾರ್ಯಕ್ರಮ ಮಾಡಬೇಡ್ರಿ, ಸರ್ಕಾರಿ ಕಾರ್ಯಕ್ರಮ ಮಾಡಬೇಡ್ರಿ, ಇಲ್ಲಾಂದ್ರೆ ಬೇರೆ ಮಾಡ್ತಾರಂತ ಹೇಳ್ತಕ್ಕಂಥ ನೀತಿ ಒಂದು ಇವತ್ತು ಪ್ರಿಯಾಂಕ್ ಖರ್ಗೆ ಅವರದು. ಅದೇ ರೀತಿಯಾಗಿ ಅವರು ಹೇಳಿದರು, ಇವತ್ತು ಆರ್ ಎಸ್ ಎಸ್ ನವರು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರಿ ಜಾಗದಲ್ಲಿರ್ಬೋದು, ಶಾಲೆಗಳಲ್ಲಿರ್ಬೋದು, ಇವತ್ತು ಅನೇಕ ಅನುದಾನಿತ ಶಾಲೆಗಳಲ್ಲಿ ಇರ್ಬೋದು, ಅವನು ಮಾಡಬಾರ್ದು ಅಂತೇಳಿ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದರಷ್ಟೇ ವಿನ ಅದು ಮಾಡಬೇಡ ಅಂತನೂ ಬರೆದಿಲ್ಲ. ಆದ್ರೆ ಈ ರೀತಿ ಮಾಡ್ತಕ್ಕಂಥದ್ದು ಇವತ್ತು ಅವಹೇಳನಕಾರಿ ಮಾತಾಡಿರ್ತಕ್ಕಂಥ ಮಾತು. ಇವತ್ತು ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತು ಮುಖ್ಯಮಂತ್ರಿಗಳು ಏನು ಕ್ಯಾಬಿನೆಟ್ ಏನ್ ನಿರ್ಣಯ ತಗೊಂತಾರೆ ಅದು ಅವ್ರು ಬಿಟ್ಟು ವಿಷಯ. ಆದ್ರೆ ತಮ್ಮ ಕಾನೂನಿನ ಪ್ರಕಾರ ಮಾಡಿರ್ತಕ್ಕಂಥದ್ದು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವದ ಮೇಲೆ ಇವತ್ತು ಬಾಬಾ ಸಾಹೇಬರು ಯಾವ ರೀತಿ ಹೋರಾಟ ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟರು, ಅದೇ ರೀತಿ ಸ್ವತಂತ್ರ ಕೊಟ್ಟಿರ್ತಕ್ಕಂಥ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಏಳು ಜಿಲ್ಲೆಗಳಿಗೆ ಸ್ವತಂತ್ರ ಕೊಟ್ಟಿರ್ತಕ್ಕಂಥ ನಾಯಕರ ಪುತ್ರರಾಗಿ ಈ ದೇಶದಲ್ಲಿ ರಾಜ್ಯದಲ್ಲಿ ತಂದೆ ಆದಂತ ಖ್ಯಾತಿಯನ್ನು ಮಾಡಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಈ ರೀತಿ ಮಾಡಿದಂತೆ ತಾವೆಲ್ಲರೂ ಅಭಿಮಾನದಿಂದ ವೈಯಕ್ತಿಕವಾಗಿ ಯಾರು ಇವತ್ತು ವೈಯಕ್ತಿಕವಾಗಿ ಬಂದಿರತಕ್ಕಂಥದ್ದು, ಯಾರು ವೈಯಕ್ತಿಕವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಮುಖಂಡರು ಇವತ್ತು ಅಭಿಮಾನಿಗಳು ಬಂದಿರಿ. ಈ ಅಭಿಮಾನ ಕಡಿತನಿಕೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಹ ಇದೇ ರೀತಿ ಯಾರಾದ್ರೂ ನಮ್ಮ ಕಾರ್ಯಕರ್ತರಿಗಾಗಲಿ ಮುಖಂಡರಿಗಾಗಲಿ ಯಾರಾದ್ರೂ ಮಾಡಿದ್ರೆ ಅದಕ್ಕೆ ನಾವು ಕಟಿಬದ್ಧರಾಗಿರ್ಬೇಕು. ಇದು ಪಕ್ಷ ಬಹಳ ಮುಖ್ಯ. ಪಕ್ಷಕ್ಕಿಂತ ದೊಡ್ಡವರು ಯಾರು? ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರು, ಪಕ್ಷದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ನಾವು ಸ್ವಾಭಿಮಾನ ಇರ್ತಕ್ಕಂಥ ಎಲ್ಲರಿಗೂ ಬಂದಿರತಕ್ಕಂಥ ಸ್ವಾಭಿಮಾನದ ಮಕ್ಕಳು, ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನದ ಮಕ್ಕಳು ತಾವೆಲ್ಲರೂ ಬಂದಿರಿ. ಅದಕ್ಕಾಗಿ ಇವತ್ತು ಇದೇ ರೀತಿಯಾಗಿ ತಾವು ಸ್ವಯಂ ಪ್ರೇರಿತವಾಗಿ ಬಂದು ಸಭೆಯನ್ನು ಪ್ರತಿಭಟನೆಯನ್ನು ಇವತ್ತು ಇವತ್ತು ಮಾಡಿರ್ತಕ್ಕಂಥದ್ದು, ಇವತ್ತು ಯಶಸ್ವಿಗೊಳಿಸಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಯಾವಾಗ. ಯಾಕಂದ್ರೆ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಪೊಲೀಸ್ ಅಧಿಕಾರಿಗಳ ಅಧಿಕಾರಿಗಳಿಗೆ ಇವತ್ತು ವಿಶೇಷವಾಗಿ ಹೇಳ್ತಕ್ಕಂಥದ್ದನ್ನು, ಪೊಲೀಸ್ ಅಧಿಕಾರಿಗಳು ತಾವೆಲ್ಲರೂ ಶಾಂತ ರೀತಿಯಿಂದ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಯಾವುದು ಎಲ್ಲಿ ಘಟನೆ ಮಾಡದೆ ಇವತ್ತು ಶಾಂತಿಯುತ ಮಾಡಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ಇವತ್ತು ಶಾಂತಿಯುತವಾಗಿ ಮಾಡಿರ್ತಕ್ಕಂಥ ಪಕ್ಷ ಚಿತ್ತಾಪುರದಲ್ಲಿರ್ತಕ್ಕಂಥ ನಾವು ಪೊಲೀಸ್ ಅಧಿಕಾರಿಗಳಿಗೆ ಹೇಳಬೇಕು. ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಮಂಗಳೂರು, ಮೈಸೂರು ಇಂಥ ಒಂದು ಕಾರ್ಯಕ್ರಮ ಆದ್ರೆ ಇವತ್ತು ಆರ್ ಎಸ್ ಎಸ್ ಇರುವುದು ಬೇರೆ ಪ್ರಚೋದನೆಕಾರಿ ಮಾತಾಡ್ತಕ್ಕಂಥದ್ದು. ಇವತ್ತು ಮಂಗಳೂರು, ಮೈಸೂರು ಇಂಥ ಒಂದು ಕಾರ್ಯಕ್ರಮ ಆದ್ರೆ ಇವತ್ತು ಆರ್ ಎಸ್ ಎಸ್ ಇರುವುದು ಬೇರೆ ಪ್ರಚೋದನೆಕಾರಿ ಮಾತಾಡ್ತಕ್ಕಂಥದ್ದು. ಇವತ್ತು ನಾವು ಚಿತ್ತಾಪುರದಲ್ಲಿ ನಾವು ವಿಶೇಷವಾಗಿ ಕೆಲವು ನಮ್ಮ ಪಕ್ಷದ ಮುಖಂಡರು, ಮುಕ್ತಾರ್ ಪಟೇಲ್ ಇರ್ಬೋದು, ಕೆಲವು ಪಕ್ಷದ ಮುಖಂಡರು ನಾವು ನಿನ್ನೆ ಸಾಯಂಕಾಲ ಬಜಾರ್ ಇದ್ದರೂ ಸಹ ಪ್ರತಿಯೊಂದು ಇವತ್ತು ಅಂಗಡಿಗಳಿಗೆ ಹೋಗಿ ಭೇಟಿ ಕೊಟ್ಟಾಗ ನಾಳೆ ಒಂದು ಎರಡು ಗಂಟೆ ತನಕ ತಾವು ಅಂಗಡಿ ಮುಗ್ಗಟ್ಟನ್ನು ಮುಚ್ಚಬೇಕು. ಪ್ರತಿಭಟನಾ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಈ ರೀತಿ ಅವ್ಯಾಸ ಆದ್ರೆ ಇವತ್ತು ವೈಯಕ್ತಿಕವಾಗಿ ಚಿತ್ತಾಪುರ ಪಟ್ಟಣದ ಒಂದು ಹೋಟೆಲ್ ಇರ್ಬೋದು, ಇವತ್ತು ಅಂಗಡಿಗಳು ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಕಿರಾಣಿ ಅಂಗಡಿಗಳು, ಅನೇಕ ಉದ್ಯಮದಾರರು ಇವತ್ತು ಬಂದ್ ಮಾಡಿ ನಮ್ಮ ಪ್ರತಿಭಟನೆಯಲ್ಲಿ ಬಂದಿರತಕ್ಕಂತ ನಮಗೆಲ್ಲರಿಗೂ ಇವತ್ತು ನಮ್ಮ ಪಕ್ಷದ ವತಿಯಿಂದ, ಪ್ರಿಯಾಂಕ ಖರ್ಗೆ ವತಿಯಿಂದ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅದಕ್ಕಾಗಿ ತಾವೆಲ್ಲರೂ ಇಲ್ಲಿ ತಾವು ಸಹ ಬಂದು ಈ ಸಭೆಗೆ ಶೋಭೆ ತಂದಿರತಕ್ಕಂತ ಪಕ್ಷದ ಹಿರಿಯ ಕಿರಿಯ ಮುಖಂಡರಿಗೆ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ಕಲಾವೆದಿಕೆ ಬೀದರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಇವತ್ತು ತಾವೆಲ್ಲರೂ ಭಾಗಿಯಾದಂಥ ವಿಚಾರವನ್ನು ಕೇಳಿದ್ರೆ, ಸನ್ಮಾನ್ಯ ಪ್ರಿಯಾಂಕ ಖರ್ಗೆಜಿಯವರು ಕೆಲವು ದಿನಗಳ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರವನ್ನು ಬರೆದಿದ್ರು. ಆ ಪತ್ರದ ಉದ್ದೇಶ ಇಷ್ಟೇ ಆಯಿತು, ಆರ್ ಎಸ್ ಎಸ್ ನಡೀತಕ್ಕಂಥ ಕಾರ್ಯಕ್ರಮಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಲೈಬ್ರರಿ ಅಂತ ಸರ್ಕಾರಿ ಯಾವುದೇ ಒಂದು ಸ್ವತ್ತಿನಲ್ಲಿ ಕೂಡ ಆರ್ ಎಸ್ ಎಸ್ನ ಕಾರ್ಯಕ್ರಮ ಮಾಡಲಿಕ್ಕೆ ನಿರ್ಬಂಧ ಮಾಡಬೇಕಂದ್ಬಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದರು. ಆದರೆ ಪತ್ರವನ್ನು ಸ್ಪಂದಿಸಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು ಒಂದು ಕ್ಯಾಬಿನೆಟ್ ಅಲ್ಲಿ ಇಟ್ಟಿದ್ದಾರೆ. ಆ ಕ್ಯಾಬಿನೆಟ್ ಅಲ್ಲಿ ಇನ್ನೂ ನಿರ್ಣಯ ಆಗಿಲ್ಲ. ಅಂದ್ರೆ ಆರ್ ಎಸ್ ಎಸ್ ಬಂದ್ ಮಾಡಬೇಕು, ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬಾರ್ದು, ಕಾರ್ಯಕ್ರಮ ಬ್ಯಾನ್ ಮಾಡಬೇಕು ಮಾಡಿ ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಆದರೂ ಕೂಡ ಪ್ರಿಯಾಂಕ ಖರ್ಗೆಜಿ ಅವರ ಹೇಳಿಕೆ ಬಂದ ನಂತರ ಆರ್ ಎಸ್ ಎಸ್ ಅಂತ ಹೇಳ್ಕೊಂಡಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಿಯಾಂಕ ಖರ್ಗೆಜಿ ಅವರಿಗೆ, ಪ್ರಿಯಾಂಕ ಖರ್ಗೆಜಿ ಅವರ ಕುಟುಂಬಕ್ಕೆ ಯಾವ ನಿಟ್ಟಿನಲ್ಲಿ ನಿಂದಿಸ ಅಂತ ಕೇಳಿದ್ರೆ, ಸಾಮಾನ್ಯ ಮನುಷ್ಯಗೆ ಏನಾದರೂ ಕೂಡ ನಿಂದಿಸಿದ್ರೆ ಇಲ್ಲರಿಗೆ ಅಂಥದ್ದು ಒಂದು ಅನಾಹುತ ಆಗ್ತದೆ ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ಆದರೂ ಕೂಡ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ರಾಜಕೀಯದಲ್ಲಿ ನಾವು ತಾಳ್ಮೆಯಿಂದ ಇರಬೇಕು, ಸಂವಿಧಾನಾತ್ಮಕವನ್ನು ಹೋರಾಟ ಮಾಡಬೇಕು, ನಾವು ಏನೇ ಹೋರಾಟ ಮಾಡಿದ್ರು ಕೂಡ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಆಧಾರದ ಮೇಲೆ ನಾವು ಹೋರಾಟ ಮಾಡಬೇಕು, ಒಂದೇ ಒಂದು ದೃಷ್ಟಿಯಿಂದ ಅದು ನಿರ್ಬಂಧ ಮಾಡ್ಲಿಕ್ಕೆ ಹೇಳಿದರು. ಆದರೆ ಈ ಅಂತ ಕಿಡಿಗೇಡಿ ಆರ್ ಎಸ್ ಎಸ್ ಅವರು ನಾವು ಯಾವುದೋ ಪ್ರಿಯಾಂಕ ಖರ್ಗೆ ಅವರು ಅಧಿಕಾರದಲ್ಲಿದ್ದರೆ ನಮಗೆ ಮುಂದೆ ಭವಿಷ್ಯವಿಲ್ಲ ಒಂದೇ ಒಂದು ಅರ್ಥ ಮಾಡಿಕೊಂಡು ಅದಕ್ಕೆ ಒಂದು ನಿರ್ಬಂಧ ಹಾಕ್ಬೇಕಂದ್ಬಿಟ್ಟು ಪ್ರಿಯಾಂಕ ಖರ್ಗೆ ಅವರಿಗೆ ಅವಮಾನ ಮಾಡೋದ್ರ ಮುಖಾಂತರ ಆಗಿರ್ಬೋದು, ಅವರು ಮಾನಸಿಕವಾಗಿ ಹಿಂಸೆ ಕೊಡೋದ್ರ ಮುಖಾಂತರ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಇವತ್ತು ಚಿತ್ತಾಪುರದಲ್ಲಿ ಸಾರ್ವಜನಿಕರು ಸ್ವಹಿತಾಸಕ್ತಿಯಿಂದ ಕಾರ್ಯಕರ್ತರ ಒಂದು ಭಾವನೆ ಮೇರೆಗೆ ಚಿತ್ತಾಪುರ ಪಟ್ಟಣವನ್ನು ಬಂದ್ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಪಟ್ಟಣದ ಎಲ್ಲ ಕಾರ್ಯಕರ್ತರಿಗೂ ಸಾರ್ವಜನಿಕರು ಕೂಡ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರ ಇಂಥ ಹೇಳಿಕೆಗಳು ಒಂದು ನಾನು ಆರ್ ಎಸ್ ಎಸ್ ಅಲ್ಲಿ ಮನವಿದೆ, ನೀವು ಅವತ್ತು ಆರ್ ಎಸ್ ಎಸ್ ವ್ಯಕ್ತಿ ಅಂತ ನೀನು ಪ್ರಿಯಾಂಕಾ ಖರ್ಗೆ ಅವರಿಗೆ ಹೇಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ ಆರ್ ಎಸ್ ಎಸ್ ವ್ಯಕ್ತಿ ಹೌದೋ ಅಲ್ಲ ಎಂಬುದು ಆರ್ ಎಸ್ ಎಸ್ ಅವರು ಸ್ಪಷ್ಟೀಕರಣ ಕೊಡಬೇಕು. ಯಾಕಂತ ಕೇಳಿದ್ರೆ ಅವನೇನಾದ್ರು ಆರ್ ಎಸ್ ಎಸ್ ಸ್ಪಷ್ಟೀಕರಣ ಕೊಟ್ಟರೆ ಅವನು ತಕ್ಷಣದಿಂದಲೇ ಆರ್ ಎಸ್ ಎಸ್ ಇಂದ ಅಮಾನತು ಮಾಡಿದ್ರೆ ನಿಮ್ಮ ಸಂಘಟನೆಗೆ ಒಂದು ಅರ್ಥ ಬರ್ತದೆ ಅಂತ ಹೇಳೋದ್ರ ಮುಖಾಂತರ ಅವನೇನಾದ್ರೂ ಕೂಡ ಆರ್ ಎಸ್ ಎಸ್ ಆಗಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರದ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಒಂದು ಮನವಿ ಮಾಡ್ತೇನೆ, ಒಂದು ಎಸ್ ಐ ಟಿ ರಚನೆ ಮಾಡೋದ್ರ ಮುಖಾಂತರ ಅಂತ ದುಶ್ಚಟ ಒಂದು ವ್ಯಕ್ತಿಗಳಿಗೆ ಕೋಮುವಾದಿ ಭಾಷಣಗಳು ಮಾಡ್ತಕ್ಕಂಥ ವ್ಯಕ್ತಿ ಸಂಘ ಸಂಸ್ಥೆಗಳು ಯಾರು ಮಾತನಾಡಿದ್ರು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಎಸ್ ಐ ಟಿ ರಚನೆ ಮಾಡಿ ಕಾನೂನು ಚೌಕಟ್ಟಲ್ಲಿ ಅವರಿಗೆ ಶಿಕ್ಷೆ ಕೊಡುವಂತ ಹೇಳಿ ಈ ಒಂದು ವೇದಿಕೆ ಮುಖಾಂತರ ತಮ್ಮನ್ನು ಆಹ್ವಾನಿಸ್ತೇನೆ.
ಮಾತಾಡ್ರಿ.
ಬಂಧುಗಳೇ, ಕಳೆದ ಕೆಲವು ದಿನಗಳಿಂದ ಈ ರಾಜ್ಯದಲ್ಲಿ ಏನು ಆರ್ ಎಸ್ ಎಸ್ ನ ನೂರು ವರ್ಷದ ಸಂಭ್ರಮಾಚರಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಅತ್ಯಂತ ಪ್ರಭಾವಿ ಸಚಿವರು ಹಾಗೂ ಈ ಕ್ಷೇತ್ರದ ಮಾನ್ಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು ಆರ್ ಎಸ್ ಎಸ್ ಅನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಅದರ ಚಟುವಟಿಕೆಗಳನ್ನ ನಿಷೇ ನಿಷೇಧಿಸಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನ ಬರೆದ್ರು. ಅದಕ್ಕೆ ಆರ್ ಎಸ್ ಎಸ್ ನ ಕೆಲವು ಗುಂಡಾಗಳು ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಕ್ಕಂಥದ್ದು, ಹಾಗೆ ಮಾಡುವುದರ ಮೂಲಕ ಪ್ರಿಯಾಂಕ್ ಖರ್ಗೆ ಅವರ ಒಂದು ಮನೋಬಲವನ್ನ ಕುಗ್ಗಿಸ್ತಕ್ಕಂಥ ಷಡ್ಯಂತ್ರವನ್ನ ಈ ನೀಚ ಆರ್ ಎಸ್ ಎಸ್ ನವರು ಮಾಡ್ತಾ ಇದ್ದಾರೆ. ಬಂಧುಗಳೇ, ಇದರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಈ ಆರ್ ಎಸ್ ಅಂದ್ರೆ ಏನು? ಇಂಥ ಅನೇಕ ನಡೆದಾಗ ಯಾರು ತುಟಿ ಬಿಚ್ಚಲಿಲ್ಲ. ಯಾಕೆ ದೇಶದವರಲ್ಲ ಇವರೆಲ್ಲ, ಈ ದೇಶದ ಪ್ರಜೆಗಳಲ್ಲ ಇವ್ರ ಮೇಲೆ. ಇಂತಹ ಅನೇಕ ಉದಾಹರಣೆಗಳು ನಮ್ಮ ಕಣ್ಣು ಮುಂದಿದ್ದರೂ ಕೂಡ ಆರ್ ಎಸ್ ಎಸ್ ನವರು ಯಾವುದಕ್ಕೂ ತುಟಿ ಬಿಚ್ಚೋದಿಲ್ಲ. ದಿನನಿತ್ಯ ಬೆಳಗಾದ್ರೆ ನೀವು ಪತ್ರಿಕೆಗಳಲ್ಲಿ ಗಮನಿಸ್ತಾ ಇದ್ದೀವಿ ನಾವೆಲ್ಲ, ಒಂದಿಲ್ಲ ಒಂದು ಕಡೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ, ಅತ್ಯಾಚಾರ ನಡೀತಕ್ಕಂತ ಈ ದೇಶದಲ್ಲಿ ಯಾವ ಆರ್ ಎಸ್ ಎಸ್ ದವನು ಬೀದಿಗೆ ಬಂದು ಹೋರಾಟ ಮಾಡಿರ್ತಕ್ಕಂಥದ್ದು ಒಂದು ಉದಾಹರಣೆಯನ್ನ ತೋರಿಸಬಹುದು. ಎಲ್ಲೂ ಇಲ್ಲ. ಅದರ ಜೊತೆಗೇನೆ ಇವತ್ತು ಹಿಂದೂ ಅನ್ನೋ ಹೆಸರಿನ ಮೇಲೆ ಹಿಂದುಳಿದಿರ್ತಕ್ಕಂಥ ಜನರನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ ಗುರಿಯಾಗಿಟ್ಕೊಂಡು
ಇವತ್ತು ಆ ಮುಕ್ತತೆಯನ್ನ, ಅವರ ಮುಕ್ತತೆಯನ್ನ ದುರುಪಯೋಗವನ್ನ ಮಾಡಿಕೊಂಡು ಸಂಘದ ಹೆಸರಿನ ಮೇಲೆ, ಹಿಂದೂ ಧರ್ಮದ ಹೆಸರಿನ ಮೇಲೆ ಹೊಡೆದಾಡ್ತಕ್ಕಂಥ ನೀತಿಯನ್ನ ಅನುಸರಿಸಿರ್ತಕ್ಕಂಥದನ್ನ ನಮ್ಮ ನಾಯಕರು ಖಂಡಿಸ್ತಾ ಇದ್ದಾರೆ. ಅದು ತಪ್ಪ. ಇವತ್ತು ಇಂಥ ನಾಯಕರನ್ನ ಪಡೆದಿರ್ತಕ್ಕಂಥ ನಮ್ಮ ಚಿತ್ತಾಪುರ ಮತಕ್ಷೇತ್ರದ ನಾವೆಲ್ಲರೂ ಕೂಡ ಧನ್ಯರು. ಯಾಕಂತ ಹೇಳಿದ್ರೆ ಇವತ್ತು ನಮ್ಗೆಲ್ಲ ಅನಿಸ್ತಾ ಇರ್ಬೋದು, ನಮ್ಮ ನಾಯಕರು ಇವತ್ತು ಇಡೀ ರಾಜ್ಯ ಎಲ್ಲ, ಇಡೀ ದೇಶ ತುಂಬಾ ಎಲ್ಲಾ ಕಡೆಯಿಂದ ಫೋನ್ಗಳಲ್ಲಿ ಟ್ವೀಟ್ ಮಾಡ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳಿಂದ ಬೈತಕ್ಕಂಥದನ್ನ ನಾವು ಗಮನಿಸ್ತಾ ಇದ್ದೀವಿ. ನಾವ್ಯಾರು ಕೂಡ ಎದೆಗುಂದಬೇಕಾಗಿಲ್ಲ. ಅವರ ಒಂದು ಅದು ಏನು ಅವರ ಸಂಸ್ಕೃತಿ ಆರ್ ಎಸ್ ಎಸ್ ನವ್ರು ಕಲ್ಸಿರ್ತಕ್ಕಂಥದ್ದೇ ಅದನ್ನ ಅವರಿಗೆ, ಅದಕ್ಕೆ ಅವ್ರು ಅಂತದನ್ನ ಮಾಡ್ತಾ ಇದ್ದಾರೆ ಇವತ್ತು. ಅದು ಯಾವುದಕ್ಕೂ ಕೂಡ ನಾವು ಎದೆಗುಂದಬೇಕಾಗಿಲ್ಲ. ಇವತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ನಾವೆಲ್ಲರೂ ಕೂಡ ಇವತ್ತು ಹೇಳಬೇಕಾಗಿದೆ, ನಾವೆಲ್ಲರೂ ಕೂಡ ಗಟ್ಟಿಯಾಗಿ ನಿಮ್ ಜೊತೆಗಿದ್ದೀವಿ. ಈ ಕ್ಷೇತ್ರದ ಜನ ಅಷ್ಟೇ ಅಲ್ಲ, ಇಡೀ ನಾಡಿನ ಉದ್ದಗಲಕ್ಕೂ ಕೂಡ ಇವತ್ತು ನಿಮ್ಮ ಪರವಾಗಿರ್ತಕ್ಕಂಥ ಜನ ನಾವೆಲ್ಲರೂ ಕೂಡ ಇದ್ದೀವಿ. ತಾವು ಹೆದರಬೇಕಾಗಿರ್ತಕ್ಕಂಥ ಯಾವುದೇ ಅವಶ್ಯಕತೆ ಇಲ್ಲ. ಯಾವ ಕಾರಣಕ್ಕೂ ಕೂಡ ಈ ಆರ್ ಎಸ್ ಎಸ್ ನಿಂದ ಏನು ಮಾಡ್ಕೊಳ್ಳಕ್ ಆಗೋದಿಲ್ಲ ತಕ್ಕಂಥದನ್ನ ನಾವು ನಮ್ಮ ಸಾಹೇಬರಿಗೆ ಈ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಬಂಧುಗಳೇ, ಕುಮಾರಸ್ವಾಮಿನವರು ಕೂಡ ಹೇಳಿದ್ದಾರೆ, ತಮಿಳುನಾಡು ಮಾದರಿಯಲ್ಲಿ ಇಲ್ಲೂ ಕೂಡ ಆರ್ ಎಸ್ ಎಸ್ ನ ಬ್ಯಾನ್ ಮಾಡ್ಲಿಕ್ಕೆ ಏನು ಸಾಧ್ಯತೆಗಳಿವೆ ಇದೆ ಅನ್ನೋದಕ್ಕನ್ನ ನಾವು ಪರಿಶೀಲನೆ ಮಾಡ್ತೀವಿ ಅಂತಕ್ಕಂಥದನ್ನ ಇವತ್ತು ನಾವು ಕೂಡ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಇದನ್ನ ದಯವಿಟ್ಟು ಇದನ್ನ ಬ್ಯಾನ್ ಮಾಡ್ಬೇಕು ಅಂತ ಹೇಳಿ. ಇವತ್ತು ಮೂರು ವರ್ಷ ಸಂಘಟನೆಯನ್ನ ಮಾಡಿರ್ತೀಕಂತ ಹೇಳ್ಕೊಂಡಂತ ನೀವು ವಾಪ ಪ್ರಿಯಾಂಕ್ ಖರ್ಗೆ ಒಂದು ಬ್ಯಾನ್ ಮಾಡ್ರಿ ಅಂತ ಹೇಳಿದ್ರೆ ನಿಮ್ಮ ಅಂಗಾಲ್ ಹಿಡ್ಕೊಂಡು ಹಳ್ಳತಿತ್ತನ ಉರಿತಾ ಇದೆಯಲ್ಲ, ಎಷ್ಟು ನಿಮ್ಮ ತಾಕತ್ ಅನ್ನೋದನ್ನ ನೀವು ತೋರಿಸ್ತಾ ಇದ್ದೀರಿ ಇವತ್ತು. ಏನ್ ಇಲ್ಲ ಬರ್ತಾ ಇದ್ರಿ. ಕೆಲವು ಸ್ನೇಹಿತರು ಟ್ವೀಟ್ ಮಾಡ್ತಾ ಇದ್ದಾರೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಆ ಬೈದಿರ್ತಕ್ಕಂಥದನ್ನ ಫೇಸ್ಬುಕ್ ನ ಮೇಲೆ ಹಾಕಬಾರ್ದಾಗಿತ್ತು, ನೀವೊಬ್ಬ ಮಂತ್ರಿಯಾಗಿ ನೀವೇ ಈ ರೀತಿ ಹೇಳಿದ್ರೆ ಹಂಗ ಅಂತ ಹೇಳ್ತೀರಿ. ಯಾಕೆ ಆ ಜನರಿಗೆ ತೋರಿಸಬಾರ್ದ? ಅದು ಜನರಿಗೆ ಗೊತ್ತಾಗಬಾರ್ದ? ಈ ರಾಜ್ಯದ ಜನತೆಗೆ ಆರ್ ಎಸ್ ನವನ ನೀಚ ಬುದ್ಧಿ, ಅವರ ಒಂದು ನಡವಳಿಕೆಗಳು, ಅವರ ಒಂದು ಏನು ಎಂತ ವಿಚಾರಗಳನ್ನ ಅವ್ರು ಹೊಂದಿದ್ದಾರೆ ಅಂತಕ್ಕಂಥದನ್ನ ತೋರಿಸಬಾರ್ದ? ಅದಕ್ಕೆ ತೋರಿಸಿರ್ತಕ್ಕಂಥದ್ದು ಅಂಜಿ ಅಲ್ಲ ಅದು, ಅಜ್ಲಕ್ಕ ಅವ್ರು ಅನ್ಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಬಹಳ ದೊಡ್ಡದಾದಂತ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು, ರಾಜಕೀಯ ಮನೆತನದಿಂದ ಬಂದಿರತಕ್ಕಂಥವ್ರು, ಮತ್ತೆ ಬುದ್ಧ, ಬಸವ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನ ಹೊಂದಿರತಕ್ಕಂಥವ್ರು. ಇವತ್ತು ಅವರಿಗೆ ಆ ರೀತಿ ಮಾತಾಡ್ಲಕ್ ಬರಂಗಿಲ್ಲ. ಇವತ್ತು ನಾವು ಮಾತಾಡಬಹುದು, ನಮಗ್ ಮಾತಾಡ್ಲಕ್ ಬರ್ತದ, ನಿಮ್ಮಂಗ ಬೈಲಕ್ ನಮಗೂ ಬರ್ತದ, ನಾವು ಬೈಯಂಗಿಲ್ಲ. ಯಾಕೆ ಬೈಯಲ್ಲ ಅಂತ ಹೇಳಿದ್ರೆ ಬುದ್ಧನ ತತ್ವಗಳನ್ನ ಅಳವಡಿಸ್ಕೊಂಡಿದ್ದೀವಿ, ಮೊಹಮ್ಮದ್ ಪೈಗಂಬರ್ನ ತತ್ವಗಳನ್ನ ಅಳವಡಿಸ್ಕೊಂಡಿದ್ದೀವಿ, ಕನಕದಾಸರ ತತ್ವಗಳನ್ನು ನಮ್ಮ ಜೊತೆಗಿದ್ದಾವ, ಅಂಬಿಗರ ಚೌಡಯ್ಯನ ತತ್ವಗಳು ನಮಗಿದ್ದಾವ, ಅಣ್ಣ ಬಸವಣ್ಣನವರ ವಿಚಾರಗಳನ್ನ ನಾವು ಹೇಳ್ತೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ವಿಚಾರಗಳನ್ನು ನಾವು ಹೇಳ್ತೀವಿ. ಆ ಕಾರಣಕ್ಕಾಗಿ ನಾವು ಬೈಯಂಗಿಲ್ಲ, ನಮ್ಮ ಬಾಯಿ ಹೊಲಸು ಮಾಡ್ಕಂಗಿಲ್ಲ. ಅದು ನೀವೇಟ್ ಬೈತೀರಿ ಬೈರಿ, ಆದ್ರೆ ಈ ದೇಶದಲ್ಲಿ ಇವತ್ತಿಲ್ಲ ನಾಳೆ ನಿಮ್ಗೆ ಉಳಿಗಾಲ ಇಲ್ಲ. ಒಂದ್ ಕಡೆ ರಜನೀಶ್ ಓಶೋ ಅವರು ಹೇಳ್ತಾರೆ, ಈ ಹಿಂದೂ ಧರ್ಮ ಅಂತಕ್ಕಂಥದ್ದು ಈ ದೇಶದಲ್ಲಿ ಅವರೇ ಅಲ್ಪಸಂಖ್ಯಾತರು ಅಂತ ಹೇಳಿ. ಹಿಂದೂ ಅನ್ನೋರೇ ಇಲ್ಲ, ಎಲ್ಲರೂ ಅಲ್ಲಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಹಿಂದುಳಿದಿರ್ತಕ್ಕಂಥ ಜನ.
ಅಲ್ಪಸಂಖ್ಯಾತ ಜನ, ದಲಿತರು, ಇವರಿಗೆ ಯಾವತ್ತು ನಾವು ಹಿಂದೂ ಅಲ್ಲ ಅಂತಕ್ಕಂಥ ಅರಿವು ಮೂಡ್ತದೋ ಆವತ್ತು ನೀವು ಈ ದೇಶ ಬಿಟ್ಟು ಹೋಗ್ಬೇಕಾಗ್ತದೆ. ಈ ದೇಶಕ್ಕಾಗಿ ಏನಾದ್ರು ದುಡ್ದದ್ದು ಏನಾದ್ರು ಒಂದು ಉದಾಹರಣೆ ಇದೆಯಾ ನಿಮಗೆ? ಇವತ್ತು ಅನೇಕ ನನ್ನ ಸ್ನೇಹಿತರು ಮೊನ್ನೆ ನೋಡಿದ ಕಲಬುರಗಿಯಲ್ಲಿ ಕೆಲವು ಪಾರುಗಳು, ಕೆಲವು ಹುಡುಗರು, ನಮ್ಮ ಹುಡುಗರು ದಲಿತರು, M A P H D ಪಡೆದಾಗ್ತಕ್ಕಂಥ ನಾಲಾಯಕರು ಚಡ್ಡಿ ಹಾಕೊಂಡು ಕರಿ ಟೋಪಿ ಹಾಕೊಂಡು ಕೈಯಾಗಿ ಬಡಿಗೆ ಹಿಡ್ಕೊಂಡು ರೋಡ್ ಮೇಲೆ ಬಂದ್ರು. ನಾಚಿಕೆ ಆಗಲ್ಲ ನಿಮಗೆ? ಇದೇನಾ ನೀವು ಯೂನಿವರ್ಸಿಟಿಯಲ್ಲಿ ಓದಿರ್ತಕ್ಕಂಥದ್ದು? ಇದೇನಾ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ತಿಳ್ಕೊಂಡಿರ್ತಕ್ಕಂಥದ್ದು? ಇದೇನಾ ನೀವು ಬಸವಣ್ಣನವರಿಗೆ ತಿಳ್ಕೊಂಡಿರ್ತಕ್ಕಂಥದ್ದು? ಇದೇನಾ ನಿಮ್ಮ ವಿಚಾರಧಾರೆ? ನಾಚಿಕೆ ಆಗಬೇಕು. ಒಂದು ಅಧಿಕಾರದ ಆಸೆಗಾಗಿ ಏನೆಲ್ಲ ಮಾಡ್ಲಿಕ್ಕೆ ಹೇಸೋದಿಲ್ಲ ಅಂತಕ್ಕಂಥದನ್ನ ನೀವು ಸಾಬೀತುಪಡಿಸಿದ್ದೀರಿ. ಇಂಥದನ್ನ ಬಿಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು, ಭಗವಾನ್ ಬುದ್ಧರ ವಿಚಾರಗಳು, ಅಣ್ಣ ಬಸವಣ್ಣನವರ ವಿಚಾರಗಳು ಮೈಗೂಡಿಸಿಕೊಳ್ಳೋದ್ರ ಮೂಲಕ ಸಮ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಏನು ಪ್ರಿಯಾಂಕ್ ಖರ್ಗೆ ಸಾಹೇಬರು ಕಂಕಣಬದ್ಧರಾಗಿ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದು ಈ ದೇಶ ತುಂಬಾ ಹೋರಾಟ ಹರಡಬೇಕು. ಇವತ್ತು ದೇಶದಲ್ಲಿ ಎಲ್ಲಾ ಕಡೆಗೂ ಕೂಡ ಇದರದೊಂದು ಪ್ರತಿಭಟನೆಯನ್ನ ನಡೀತಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೀವಿ. ಇವತ್ತು ಯಾಕೆ ಪ್ರಧಾನಮಂತ್ರಿಗಳು ಬಾಯಿ ಮುಚ್ಕೊಂಡು ಕುಂತಾರ? ಇವತ್ತು ಯಾಕೆ ಅಮಿತ್ ಶಾ ಈ ರಾಜ್ಯ ದೇಶದ ಗೃಹ ಮಂತ್ರಿಗಳು ಸುಮ್ಮ ಕುಂತಾರ? ಮೊನ್ನೆ ನಡೆದಿರ್ತಕ್ಕಂಥ ಘಟನೆ, C J I, Chief Justice of India Mister Gavai sir ಅವ್ರ ಮೇಲೆ ಶೂ ಎಸೆದಿರ್ತಕ್ಕಂಥದನ್ನ ದಿಲ್ಲಿದಾಗ ನೋಡ್ಲಿಲ್ಲ ನೀವು? ಮಾತಾಡಿದ್ರೆ ಯಾರಾದ್ರೂ ಆರ್ ಎಸ್ ಎಸ್ ನವರು, ದೇಶ ಪ್ರೇಮ ಇದ್ದಂಥವ್ರು, ಈ ದೇಶದ ಒಬ್ಬ ಸರ್ವೋಚ್ಚ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿ ಎಸಿತಾರ ಅಂತ ಹೇಳಿದ್ರೆ ನೀವು ಬಾಯಿ ಬಿಚ್ಚಲ್ಲ ಅಂತ ಹೇಳಿದ್ರೆ ನೀವು ಮನುಷ್ಯರಿಗೆ ಹುಟ್ಟಿದ್ದು ಮನುಷ್ಯರ ನೀವು? ದೇಶ ಪ್ರೇಮ ಇದೇನಾ? ಇದಕ್ಕೆ ದೇಶ ಪ್ರೇಮ ಅಂತಾರ? ಇಂಥ ಅವಿವೇಕಿಗಳ ನೀವು ಅವಿವೇಕಿಗಳಿದ್ದೀರಿ, ನಿಮ್ಮ ಆಟ ನಡೆಯೋದಿಲ್ಲ. ಯಾವ ಕಾರಣಕ್ಕೂ ಕೂಡ ನಾವು ಹೆದರೋದಿಲ್ಲ. ಯಾವ ಕಾರಣಕ್ಕಾಗಿ ಪ್ರಿಯಾಂಕ್ ಸಾಹೇಬರು ತಮ್ಮ ಹೋರಾಟವನ್ನು ಮುಂದುವರಿಸಬೇಕು. ಯಾವತ್ತೂ ಕೂಡ ನಾವೆಲ್ಲರೂ ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್, ಜೈ ಕಾಂಗ್ರೆಸ್.
ಮಾಡಿ ಮಾನ್ಯ ಘನವೆತ್ತ ರಾಜ್ಯಪಾಲರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ನಿಯಮಾನುಸಾರವಾಗಿ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಮನವಿ ಪತ್ರವನ್ನು ಮಾನ್ಯ ರಾಜ್ಯಪಾಲರ ಕಚೇರಿಗೆ ಕಳುಹಿಸಿಕೊಡಲಾಗುವುದು. ಧನ್ಯವಾದ.